ವಿಜಯನಗರ ಸಾಮ್ರಾಜ್ಯದಲ್ಲಿ ಶ್ರೀಕೃಷ್ಣ ದೇವರಾಯ ಆಳ್ವಿಕೆ ನಡೆಸುತ್ತಿದ್ದನು. ಒಮ್ಮೆ ಶ್ರೀಕೃಷ್ಣ ದೇವರಾಯನ ಜನ್ಮದಿನದಂದು ಆಸ್ಥಾನಿಕರನ್ನು ವಿಶೇಷ ಭೋಜನಕ್ಕಾಗಿ ಆಸ್ಥಾನಕ್ಕೆ ಆಹ್ವಾನಿಸಲಾಗಿತ್ತು. ರಾಮ ಮನೆಗೆ ಹಿಂತಿರುಗಿದ ನಂತರ ಅರಮನೆಯಲ್ಲಿ ರಾಜಭೋಜನದ ಬಗ್ಗೆ ಹೆಂಡತಿಗೆ ತಿಳಿಸಿದನು. ಅದರಲ್ಲೂ ಬೀಜರಹಿತ ಬದನೆಕಾಯಿ ಹುಳಿಯ ಬಗ್ಗೆ ತಿಳಿಸಿದ. ಹೆಂಡತಿ, ಬೀಜ ಇಲ್ಲದಿರುವ ಬದನೆಕಾಯಿನ? ಸುಳ್ಳು ಹೇಳಬೇಡಿ, ಬೀಜರಹಿತ ಬದನೆಕಾಯಿ ಇರಲು ಸಾಧ್ಯವೇ ಇಲ್ಲ ಎಂದು ಹೆಂಡತಿ ತೆನಾಲಿರಾಮನಿಗೆ ತಿಳಿಸಿದಳು. ಅದಕ್ಕೆ ತೆನಾಲಿರಾಮ ಹೀಗೆ ಹೇಳಿದ, ನಿಜ, ಯಾರೋ ಹೊರದೇಶದಿಂದ ಬಂದವರು ಆ ಗಿಡವನ್ನು ರಾಜರಿಗೆ ಕೊಟ್ಟರಂತೆ. ಆ ಗಿಡ ನಮ್ಮ ಆಸ್ಥಾನದ ತೋಟದಲ್ಲಿದೆ. ಹಾಗಾದರೆ ಆ.